Hi, hello, welcome back to my channel. ಇವತ್ತು ನಾನು ಹೀಗೆ ರೆಡಿಯಾಗಿ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಫ್ಯಾಮಿಲಿ ಜೊತೆ ಟೆಂಪಲಿಗೆ ಹೋಗ್ತಿದ್ದೀನಿ. ಸೊ ನಮ್ಮ ಮನೆ ದೇವರಿಗೆ ಅಲ್ಲಿ ಇವತ್ತು ಜಾತ್ರೆ ಇದೆ. ಸೊ ಅದಕ್ಕೋಸ್ಕರ ನಾವು ಫ್ಯಾಮಿಲಿ ಎಲ್ಲರೂ ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡು ಹೋಗ್ತಿದ್ದೀವಿ. ಅದನ್ನು ನಾನು ವ್ಲಾಗ್ ಮಾಡ್ತಿದ್ದೀನಿ. ಓಕೆ, ಯಾರ್ಯಾರು ಹೋಗ್ತಾ ಇದ್ದೀವಿ ಅನ್ನೋದನ್ನು ತೋರಿಸ್ತೀನಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. Let's go.
ಇದು ನಮ್ಮನೆ ದೇವರು ಪಿರಿಯಾಪಟ್ಟಣದಮ್ಮ ಅಂತ. ನಾವೆಲ್ಲರೂ ಹೋಗಿದ್ವಿ. ನಮ್ಮ ಮಮ್ಮಿ, ನಮ್ಮ ಅತ್ತಿಗೆ, ನಮ್ಮಣ್ಣ, ಸುಷ್ಮಾ, ಮನು ಎಲ್ಲರೂ ಕೂಡ ಹೋಗಿದ್ವಿ. ಇದು ತೇರಿಗೆ ಅಂತ ರೆಡಿ ಮಾಡಿದ್ದಾರೆ. ಹೇಳದ್ನಲ್ಲ ಇವತ್ತು ಜಾತ್ರೆ ಇದೆ ಅಂತ. ಸೊ ತೇರು ಇರೋದು ಇವತ್ತು, ಅದಕ್ಕೆ ರೆಡಿ ಮಾಡಿದ್ದಾರೆ. ಮೇನ್ ದೇವ್ರು ಬಂದು ಇದು ಪಿರಿಯಾಪಟ್ಟಣದಮ್ಮ ಅಂತ. ನಮ್ಮನೆ ಹೆಣ್ಣು ದೇವ್ರು ಬಂದು ಈ ದೇವರು. ಸೊ ಇವತ್ತು ಮಡ್ಲಕ್ಕಿ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ ನಮ್ಮ ಫ್ಯಾಮಿಲಿ ಎಲ್ಲರೂ. ಸೊ ನಮ್ಮ ಮಮ್ಮಿ ಅಲ್ಲಿ ಮಡ್ಲಕ್ಕಿಗೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ಈಗ ನಾವು ಹೋಗಿ ಪೂಜೆ ಮಾಡಿಸೋಣ ಅಂತ ಹೋಗ್ತಾಯಿದ್ದೀವಿ. ನಾವು ತುಂಬ ಬೇಗ ಹೋಗಿದ್ದಕ್ಕೆ ಬೇಗ ಪೂಜೆ ಆಯಿತು ಆ್ಯಂಡ್ ಚೆನ್ನಾಗೇ ದರ್ಶನ ಆಯಿತು. ಅಷ್ಟಾಗಿ ಯಾರೂ ಬಂದಿರಲಿಲ್ಲ, ತುಂಬ ಜನ ಇರಲಿಲ್ಲ. ಸಿ ನೋಡ್ತಿದ್ದಾರಲ್ಲ ದೇವ್ರನ್ನ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ. ನನಗಂತೂ ತುಂಬ ಖುಷಿ ಆಯಿತು ದೇವ್ರನ್ನ ನೋಡಿ, ದರ್ಶನ ಮಾಡಿ. ಆ್ಯಕ್ಚುಲಿ ನಾನು ತುಂಬ ದಿನ ಆಗಿತ್ತು ಇಲ್ಲಿಗೆ ಬಂದು. ಸೊ ಇವತ್ತು ಒಂಥರ ಪಾಸಿಟಿವ್ ವೈಬ್ ಇದೆ ನನಗೆ. ಬೆಳಿಗ್ಗೆನೇ ಬಂದು ಫ್ರೆಶ್ ಆಗಿ ದೇವಸ್ಥಾನಕ್ಕೆ ಹೋಗೋದು ಅಂತ ಅಂದರೆ ಒಂಥರ ಪಾಸಿಟಿವ್ ವೈಬು, ಗುಡ್ ವೈಬ್ಸ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ನಮ್ಮಣ್ಣ ತುಂಬ ಭಕ್ತಿಯಿಂದ ಏನೋ ಬೇಡ್ಕೊತಿದ್ದಾನೆ. ಆ್ಯಕ್ಚುಲಿ ಇಲ್ಲಿ ತುಂಬ ಭಕ್ತಿಯಿಂದ ಬೇಡಿಕೊಂಡು ಈ ಜೋಗಲೆ 3 ಸರಿ ತೂಗಿದ್ರೆ ಖಂಡಿತವಾಗ್ಲೂ ಆಗತ್ತಂತೆ. ಆ ಶ್ರದ್ಧತೆ ಇರಬೇಕು, ಭಕ್ತಿ ಇರಬೇಕು ಮನಸ್ಸಲ್ಲಿ. ನಾವು ಕೇಳ್ಕೊಳ್ಳೋ ಕೋರಿಕೆ ಆ ದೇವರಿಗೆ ಡೈರೆಕ್ಟಾಗಿ ಮುಟ್ಟಬೇಕು. ಸೊ ಆ ಥರ ಇದ್ದರೆ ಖಂಡಿತವಾಗ್ಲೂ ನಿಮ್ಮ ಕೋರಿಕೆನ ನೆರವೇರಿಸೇ ನೆರವೇರಿಸುತ್ತೆ. ಆ್ಯಂಡ್ ನಾನು ಈ ದೇವ್ರನ್ನ ತುಂಬ ನಂಬ್ತೀನಿ. ಸೊ ಅದಕ್ಕೋಸ್ಕರ ನಾನು ಏನೇ ಅಂದ್ಕೊಂಡ್ರು ಅದು ಆಗತ್ತೆ ಅಂತ ಅಂದರೆ ಅಲ್ಲೇ ಗೊತ್ತಾಗುತ್ತೆ, ಆಗಲ್ಲ ಅಂತಂದ್ರೂ ಕೂಡ ಅಲ್ಲೇ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ತುಂಬ ಭಕ್ತಿಯಿಂದ ಬೇಡಿಕೊಂಡು ನನ್ನ ಕೋರಿಕೆ ಆಗತ್ತಾ ಅಂತ ನಾನು ಆ ದೇವ್ರನ್ನ ಕೇಳ್ಕೊತೀನಿ. ಸೊ ಡೈರೆಕ್ಟಾಗಿ ರಿಸಲ್ಟು ಗೊತ್ತಾಗುತ್ತೆ ನನಗೆ ಅಲ್ಲಿ. ಅದಕ್ಕೆ ನಾನು ಈ ದೇವಸ್ಥಾನಕ್ಕೆ ಬರ್ತಿರ್ತೀನಿ ಅವಾಗವಾಗ. ಸೊ ನಮ್ಮನೆ ಫ್ಯಾಮಿಲಿ ಎಲ್ಲರೂ ಹೋಗಿದ್ವಿ ಇವತ್ತು. ತುಂಬ ಚೆನ್ನಾಗಿತ್ತು, ದರ್ಶನ ಎಲ್ಲ ಚೆನ್ನಾಗಾಯಿತು, ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಇವತ್ತಿನ ಸ್ಪೆಷಲ್ಲು ಅಲ್ಲಿ ಜಾತ್ರೆ ನಡೀತಾ ಇರೋದ್ರಿಂದ ನಿನ್ನೆಯಿಂದನೇ ನಡೀತಿದೆ. So Friday, Saturday, Sunday 3 days ಜಾತ್ರೆ ನಡೀತಿತ್ತು. ಸೊ ಇಲ್ಲಿ ನೋಡಿ ಎಲ್ಲರೂ ಹಿಂಗೆ ರೆಡಿ ಮಾಡ್ತಿದ್ದಾರೆ, ರಂಗೋಲಿ ಎಲ್ಲ ಬಿಟ್ಟು ತೇರೆಲ್ಲ ರೆಡಿ ಮಾಡ್ತಿದ್ದಾರೆ. ಇದು ಪಿರಿಯಾಪಟ್ಟಣ ಮಶಾಳಿಕಮ್ಮ ದೇವಸ್ಥಾನ ಅಂತ. ಸೊ ನಮ್ಮ ಮನೆ ಹೆಣ್ಣು ದೇವರು ಇದೆ. ತುಂಬ ಚೆನ್ನಾಗಿತ್ತು, ಒಳ್ಳೆ ವೈಬ್ ಇತ್ತು. ನನಗಂತೂ ತುಂಬ ಖುಷಿ ಆಯಿತು.
ಇವಾಗ ನಾವು ಟೆಂಪಲ್ ಎಲ್ಲ ಮುಗಿಸ್ಕೊಂಡು ವಾಪಸ್ ಬಂದ್ವಿ ಮನೆಗೆ. ತುಂಬ ಚೆನ್ನಾಗಿ ದರ್ಶನ ಆಯಿತು. ನೀವು ನೋಡಿದ್ರಲ್ಲ ಹೆಂಗಿತ್ತು ನಮ್ಮನೆ ದೇವರು ಅಂತ. ಸೊ ಆ ದೇವರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಅನ್ಕೊತೀನಿ. ಜಾತ್ರೆ ಇತ್ತು ಇವತ್ತು. ಆ ಜಾತ್ರೆನ ಫುಲ್ಲು ಕಂಪ್ಲೀಟಾಗಿ ತೋರ್ಸೋದಕ್ಕಾಗಲಿಲ್ಲ. Because ಯಾಕೆ ಅಂತ ಅಂದರೆ ಇನ್ನು ನಾವು ಬೆಳಿಗ್ಗೆನೇ ಹೋಗಿರೋದ್ರಿಂದ ಇನ್ನು ಸ್ಟಾರ್ಟ್ ಆಗಿರಲಿಲ್ಲ, ಅವಾಗ ತಾನೇ ಸ್ಟಾರ್ಟ್ ಮಾಡ್ತಿದ್ರು. ನಾವು ತುಂಬ ಬೇಗನೆ ಹೋಗಿದ್ವಿ. Because after that ಮಧ್ಯಾಹ್ನ ಹಂಗೋದ್ರೆ ತುಂಬ ರಶ್ ಇರುತ್ತೆ, ಅಷ್ಟು ನೀಟಾಗಿ ದರ್ಶನ ಆಗಲ್ಲ ಅಂದ್ಬಿಟ್ಟು ನಾವು ಬೇಗನೆ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ ಆ್ಯಂಡ್ ಬೇಗನೆ ವಾಪಸ್ ಬಂದ್ವಿ. ಸೊ ಈಗ ಬೇಗ ಎದ್ದು ಸ್ವಲ್ಪ ಟಯರ್ಡ್ ಆಗಿದೆ, ಮತ್ತೆ ಒಂದು ರೌಂಡ್ ಮಲ್ಕೊಳ್ಳೋಣ ಅಂತ ಅಂದ್ಕೊತಿದ್ದೀನಿ. ಬಿಸಿಲು, ಇವಾಗಿನ ಬಿಸಿಲು ಗೊತ್ತಲ್ಲ ಹೆಂಗಿದೆ ಅಂತ. ಸೊ ಬರ್ತಾ ಆಲ್ಮೋಸ್ಟ್ ಒಂದು ರೇಂಜಿಗೆ ಟ್ಯಾನ್ ಆಗಿದೆ. ಸೊ ಆ ಟ್ಯಾನ್ ಪ್ಯಾಕನ್ನು ಹಾಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದೆ. ಇದೇ ವಿಡಿಯೋಲಿ ತೋರಿಸ್ತೀನಿ. ಅದನ್ನು ಹಾಕಿ ಆಮೇಲೆ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದೇಳೋಣ ಅಂತ. So home remedy face pack ಹಾಕೊಳ್ಳೋಣ ಅಂತ, tan removal home remedy face pack ಏನೇನೆಲ್ಲ ಯೂಸ್ ಮಾಡ್ತೀನಿ ಅಂತ ನೋಡ್ಕೊಂಬರೋಣ ಬನ್ನಿ. ಸೊ ಇವಾಗ ಫೇಸ್ ಪ್ಯಾಕು ರೆಡಿ ಮಾಡ್ಕೊಂಬಂದೆ ನಾನು. ಸಿ, ಆಲ್ರೆಡಿ ರೆಡಿ ಆಗಿದೆ. ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಏನೇನು ಹಾಕಿದ್ದೀನಿ ಅಂತ ಅಂದರೆ ಕಡಲೆ ಹಿಟ್ಟು ಆ್ಯಂಡ್ ಮುಲ್ತಾನಿ ಮಿಟಿ ಪೌಡರು, ಅಕ್ಕಿ ಹಿಟ್ಟು, ರೋಸ್ ವಾಟರು ಆ್ಯಂಡ್ ಜೇನುತುಪ್ಪ, ಇಷ್ಟನ್ನು ಮಿಕ್ಸ್ ಮಾಡಿದ್ದೀನಿ. ಸೊ ಇದು ನಿಮಗೆ ಈ ಮುಲ್ತಾನಿ ಮಿಟಿ ಮತ್ತು ಅಕ್ಕಿ ಹಿಟ್ಟಿಂದ ನಿಮಗೆ ಆ ಟ್ಯಾನ್ ರಿಮೂವ್ ಆಗುತ್ತೆ ಆ್ಯಂಡ್ ಈ ಕಡಲೆ ಹಿಟ್ಟಿಂದ ಆ ಗ್ಲೋನೆಸ್ ಸಿಗುತ್ತೆ. ಸೊ ಅದಕ್ಕೆ ಇದೆಲ್ಲನೂ ಮಿಕ್ಸ್ ಮಾಡಿದ್ದೀನಿ. ಈ ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡು ಫೇಸ್ ವಾಶ್ ಮಾಡ್ಕೊಳ್ಳಿ. ಮೇಯ್ನಾಗಿ ನೀವು ಡೈರೆಕ್ಟಾಗಿ ಅಪ್ಲೈ ಮಾಡಿದ್ರೆ ಅದು ಎಫೆಕ್ಟ್ ಆಗಲ್ಲ. ಫಸ್ಟು ಕ್ಲೆನ್ಸಿಂಗಿಂದನೇ ಸ್ಟಾರ್ಟ್ ಆಗಬೇಕಾಗತ್ತೆ ಏನೇ ಮಾಡಿದ್ರು. ಸೊ ನಾನಿವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದಾಯಿತು, ಈಗ ಅಪ್ಲೈ ಮಾಡ್ಕೊಳ್ಳೋಣ. ಸೊ ಫುಲ್ ಫೇಸ್ ಅಪ್ಲೈ ಮಾಡ್ಕೊಳ್ಳಿ, ಎಲ್ಲೂ ಗ್ಯಾಪ್ ಬಿಡಬೇಡಿ. ಬ್ರಷಿಂದ ಯೂಸ್ ಮಾಡಿದ್ರೆ ನಿಮಗೆ ನೀಟಾಗಿ ಅಪ್ಲೈ ಮಾಡ್ಕೋಬೋದು. ಕೈಯಿಂದ ಹಾಕ್ಕೊಂಡ್ರೆ ಅಷ್ಟು ನೀಟಾಗಿ ಆ್ಯಂಡ್ ತಿನ್ನಾಗೂ ಇರುತ್ತೆ. ತುಂಬ ತಿಕ್ಕಾಗಿ ಹಾಕ್ಕೊಳ್ಳೋದು ಬೇಡ.
ಹಿಂಗೆ ಇವಾಗಿನ ಇರೋ ಬಿಸಿಲಿಗೆ ಸೊ ಇಮಿಡಿಯೇಟಾಗೆ ಏನಾದರೂ ಮಾಡಿಕೊಂಡ್ರೆ ಎಫೆಕ್ಟ್ ಆಗಿರುತ್ತೆ. ನಾವು ಒಂದಿನ ಎರಡು ದಿನ ಬಿಟ್ಬಿಟ್ಟು ಆಮೇಲೆ ಟ್ರೀಟ್ಮೆಂಟ್ ತೊಗೊತೀವಿ ಅಂತ ಅಂದರೆ ಕಷ್ಟ ಆಗುತ್ತೆ. Because ಆ ರೇಂಜಿಗೆ ಟ್ಯಾನ್ ಆಗಿರೋದು ಇಮಿಡಿಯೇಟಾಗಿ ಏನಾದರೂ ವರ್ಕ್ ಮಾಡಿದ್ರೇ ಅದು ಯೂಸ್ ಆಗೋದು. ಗ್ಯಾಪ್ ಬಿಟ್ಟರೆ ನಮಗೆ ಅದು ಹಾಗೆ ಸ್ಟೇ ಆಗಿಬಿಡುತ್ತೆ ಟ್ಯಾನು, ಅದನ್ನು ಹೋಗ್ಸೋದು ತುಂಬ ಕಷ್ಟ. ಸೊ ಇಮಿಡಿಯೇಟಾಗಿ ಏನಾದರೂ ಮಾಡಿಕೊಂಡ್ರೆ ಅಟ್ಲೀಸ್ಟು ಸ್ವಲ್ಪನಾದರೂ ರಿಕವರ್ ಆಗುತ್ತೆ. ಆದರೂ ಇವಾಗ ಇರೋ ಬಿಸಿಲು ಹೆಂಗಿದೆ ಅಂತ ಅಂದರೆ ಯಪ್ಪ, ಆಚೆ ಓಡಾಡೋದಕ್ಕಾಗ್ತಿಲ್ಲ ಸೀರಿಯಸ್ಸಾಗೆ. ಇತ್ತೀಚೆಗಂತೂ ನನಗೆ ಜಾಸ್ತಿ ಆಚೆ ಓಡಾಡ್ತಾ ಇದ್ದೀನಿ. ಈ ಬಿಸಿಲು ಟೈಮಲ್ಲೇ ನನಗೆ ಜಾಸ್ತಿ ಕೆಲಸ ಬರ್ತಿದೆ. ಸೊ ಆಚೆ ಓಡಾಡಿ ಓಡಾಡಿ ತುಂಬ ಟ್ಯಾನ್ ಆಗ್ತಾಯಿದ್ದೀನಿ. ಹೀಗೆ ಅವಾಗವಾಗ ಈ ಥರ ಹೋಮ್ ರೆಮಿಡಿ ಏನಾದರೂ ಮಾಡಿಕೊಂಡ್ರೆ ಅಟ್ಲೀಸ್ಟ್ ಒಂದು ರೇಂಜಿಗೆ ಅದು ರಿಕವರ್ ಆಗುತ್ತೆ. ಫುಲ್ಲು ರಿಕವರ್ ಆಗಿಲ್ಲ ಅಂತ ಅಂದ್ರೂ ಇನ್ಸ್ಟೆಂಟ್ ಟ್ಯಾನ್ನ ರಿಮೂವ್ ಮಾಡೋಷ್ಟು ಮಾಡ್ಕೋಬೋದು ಮನೇಲೇ. ಯಾ, ಡನ್. ಸೊ ಈಗ ಫುಲ್ ಫೇಸ್ ಹಾಕ್ಕೊಂಡಿದ್ದಾಯಿತು, ಕಂಪ್ಲೀಟಾಗಿ ನಾನು ಕವರ್ ಮಾಡಿದ್ದೀನಿ. ಇದನ್ನು 15 to 20 minutes, 15 ಮಿನಿಟ್ಸ್ಗೆ ಆಲ್ಮೋಸ್ಟ್ ಡ್ರೈ ಆಗಿರುತ್ತೆ. ಸೊ ನಿಮಗೆ ಡ್ರೈ ಆಗಿಲ್ಲ ಅಂತಂದರೆ ಮ್ಯಾಕ್ಸಿಮಮ್ 20 ಮಿನಿಟ್ಸಿಗೆ ವಾಶ್ ಮಾಡಿ. ಆಫ್ಟರ್ that ಒಂದು ರೇಂಜಿಗೆ ಟ್ಯಾನ್ ರಿಮೂವ್ ಆಗಿರುತ್ತೆ. ಫುಲ್ಲು ಕಂಪ್ಲೀಟ್ ರಿಮೂವ್ ಅಂತ ಹೇಳೋದಕ್ಕಾಗಲ್ಲ. ನೀವು ಬಿಫೋರ್ ಏನು ಟ್ಯಾನ್ ಆಗಿರ್ತೀರೋ ಅದೆಲ್ಲ ರಿಮೂವ್ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಗ್ಯಾಪ್ ಬಿಟ್ಟರೆ ಅದು ಅಷ್ಟು ಕಷ್ಟ ರಿಮೂವ್ ಆಗೋದಕ್ಕೆ. ಇವತ್ತಿನ ಟ್ಯಾನ್ ಏನಾಗಿರ್ತೀವೋ ಅದು ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ಇನ್ಸ್ಟೆಂಟ್ ಟ್ಯಾನ್ ಏನಾಗಿರ್ತೀವೋ ಅದು ಇನ್ಸ್ಟೆಂಟಾಗಿ ಕ್ಲಿಯರ್ ಆಗುತ್ತೆ. ಹಳೆ ಟ್ಯಾನೆಲ್ಲ ಅದು ಸ್ವಲ್ಪ ಪ್ರೊಸೆಸರು ಏನೋ ತಗೊಳುತ್ತೆ, ಡೈಲಿ ಯೂಸ್ ಮಾಡ್ತಿದ್ರೆ ಕಂಪ್ಲೀಟ್ ಆಗುತ್ತೆ. ಸೊ ಈ ಫೇಸ್ ಪ್ಯಾಕು ನಿಮಗೆ ಯೂಸ್ ಆಗುತ್ತೆ ಖಂಡಿತವಾಗ್ಲೂ. ಸೊ ಆಫ್ಟರ್ that 20 minutes ಆದಮೇಲೆ ನನ್ನ ಫೇಸ್ ಟ್ಯಾನ್ ಎಷ್ಟು ರಿಮೂವ್ ಆಗಿದೆ ಅನ್ನೋದನ್ನು ತೋರಿಸ್ತೀನಿ. ಸೊ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಸಿ, ನೋಡ್ತಿದ್ದೀರಲ್ಲ, ಆಫ್ಟರ್ 20 ಮಿನಿಟ್ಸ್ ಆದಮೇಲೆ ನನ್ನ ಫೇಸು ಹಿಂಗಿದೆ. ಒಂದು ರೇಂಜಿಗೆ ಟ್ಯಾನ್ ರಿಮೂವ್ ಆಗಿದೆ. ಓಕೆ, ಇವತ್ತೇನು ಟ್ಯಾನ್ ಆಗಿ ಬಂದಿದ್ನೋ ಅದು ರಿಮೂವ್ ಆಗಿದೆ. ಸೊ ಈ ಟ್ಯಾನ್ ಪ್ಯಾಕು ನಿಮಗೂ ಯೂಸ್ ಆಗುತ್ತೆ ಅಂತ ಅನ್ಕೊತೀನಿ. ನೀವು ಟ್ರೈ ಮಾಡಿ, ಯೂಸ್ ಆದರೆ ಕಮೆಂಟ್ ಮೂಲಕ ತಿಳಿಸಿ. ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ನೀವು ಇಮ್ಮಿಡಿಯೇಟ್ ಟ್ಯಾನ್ ಏನಾಗಿರ್ತೀರೋ ಅದು ಇಮ್ಮಿಡಿಯೇಟಾಗಿ ನೀವು ಟ್ರೀಟ್ಮೆಂಟ್ ತೊಗೊಳೋದ್ರಿಂದ ರಿಕವರ್ ಆಗುತ್ತೆ. ಓಕೆ, ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗ್ ಏನಂತನೂ ಪ್ಲ್ಯಾನ್ ಮಾಡಿಲ್ಲ. ನಿಮಗೇನಾದರೂ ಐಡಿಯಾ ಬಂದರೆ ಕಾಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗ್ಲೂ ನಾನು ಅದನ್ನು ಮಾಡ್ತೀನಿ. ಓಕೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಹೇಳಿ ಸಬ್ಸ್ಕ್ರೈಬ್ ಮಾಡಿಸೋದನ್ನು ಮರಿಬೇಡಿ. Thank you for watching guys, bye.